Hey guys, welcome back to my YouTube channel Tiny Tales Kannada Vlogs. And finally ಈಗ ಒನ್ ಏಯ್ಟಿ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. So happy with the subscribers. And also ತುಂಬ ಜನ ನೋಡ್ತಾರೆ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಲ್ಲ, ತುಂಬ ಬೇಜಾರಾಗುತ್ತೆ. ಬಟ್ ಸ್ಟಿಲ್ ಓಕೆ, ಲೇಟಾಗಾದರೂ ಪರವಾಗಿಲ್ಲ, ಒಳ್ಳೆ ಕಂಟೆಂಟ್ಸ್ ಕೊಡೋಣ ಅಂತ ಹೇಳಿ ಟ್ರೈ ಮಾಡ್ತಾ ಇದ್ದೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಕೂಡ ಟ್ರಾವೆಲ್ ವ್ಲಾಗ್ ಆಗಿದೆ. ಇವತ್ತು ನಾವು ಫ್ಯಾಮಿಲಿ ಎಲ್ಲ ಸಿಂಶಾಗೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ರಿಲೇಟಿವ್ ಒಬ್ಬರು ದೇವ್ರಿಗೆ ಮಾರಮ್ಮಂಗೆ ಮರಿ ಕುಯ್ತಾ ಇದ್ದಾರೆ, ಅದಕ್ಕೋಸ್ಕರ ನಾನ್ ವೆಜ್ ಊಟ ಎಲ್ಲ ಇರುತ್ತೆ ಅಂತ ಹೇಳಿದರು. ಆ್ಯಂಡ್ ಬರಲೇಬೇಕು ಅಂತ ಇನ್ವೈಟ್ ಮಾಡಿದರು. ಮೊನ್ನೆ ತಾನೇ ಟ್ರಾವೆಲ್ ಮಾಡಿದ್ವಿ, ಪಾಪುಗೆ ಸ್ವಲ್ಪ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಬೇಡ ಅಂತ ಅಂದ್ಕೊಂಡಿದ್ವಿ. ಬಟ್ ತುಂಬ ಫೋರ್ಸ್ ಮಾಡಿದ್ರು ಬರಬೇಕು ಹಂಗೆ ಹಿಂಗೆ. ನಾವು ತುಂಬ ಅಪರೂಪ, ಅಂದರೆ ಕ್ಲೋಸ್ ರಿಲೇಟಿವ್ ಬೇರೆ, ಅಪರೂಪ ಫಂಕ್ಷನ್ ಮಾಡೋದು ನಾವು ಅಂದ್ಕೊಂಡೆಲ್ಲ ಹೇಳಿದರು. ಅದಕ್ಕೋಸ್ಕರ ಎಲ್ಲ ರೆಡಿ ಆಗಿಬಿಟ್ಟು ಹೋಗೋಣ, ಇನ್ನೇನು ಮಾಡೋದು ಅಂದ್ಕೊಂಡು ಬರ್ ಹೋಗ್ತಾ ಇದ್ದೀವಿ. ಹೊರಡೋದು ಮನೆಯಿಂದ ಸ್ವಲ್ಪ ಲೇಟ್ ಆಯಿತು, ಅದಕ್ಕೋಸ್ಕರ ಟಿಫನ್ನ ಹೋಟ್ಲಲ್ಲಿ ತಿಂದ್ಕೊಂಡು ಇವಾಗ ಊಟಕ್ಕೆ ಅಲ್ಲಿ ಹೋಗೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಪಾಪುಗೆ ಯಾಕೋ ಮುಡಿ ಕೊಡಿಸಿದಾದ್ಮೇಲೆ ಸ್ವಲ್ಪ ಹುಷಾರು ತಪ್ಪಿಟ್ಟ. ಆ್ಯಂಡ್ ಸಮ ತಿಂಗಳು ಅಂತ ಹೇಳಿದ್ರೆ ಹುಷಾರು ತಪ್ತಾರೆ ಮಕ್ಕಳು ಅಂತೆಲ್ಲ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಏನು ಮಾಡೋದು, ಕೋಲ್ಡು, ಫೀವರು ಮತ್ತು ಸೀಸನ್ ಕೂಡ ಚೇಂಜ್ ಆಗ್ತಾಯಿತ್ತು. And travel back to back travel ಮಾಡಿಬಿಟ್ವಿ, ಅದಕ್ಕೋಸ್ಕರ ಹುಷಾರು ತಪ್ಪಿಟ್ಟ. ಆ್ಯಂಡ್ ಸಣ್ಣ ಕೂಡ ಆಗಿಬಿಟ್ಟ, ಟೂ ತ್ರೀ ಡೇಸಲ್ಲಿ ಫುಲ್ ಸಣ್ಣ ಎಲ್ಲ ಆಗಿಬಿಟ್ಟ. ಆ್ಯಂಡ್ ಮೆಡಿಸಿನ್ಸ್ ಕೂಡ ಸಿಕ್ಕಾಪಟ್ಟೆ ಕೊಟ್ಟಿದ್ರು ಡಾಕ್ಟ್ರು. ಎಲ್ಲ ಮೆಡಿಸಿನ್ಸ್ ಹಾಕಿ ಹಾಕಿ ಪಾಪು ಫುಲ್ ಸಪ್ಪೆ ಆಗಿಬಿಟ್ಟಿದ್ದ. ಒಂದು ಟೂ ಡೇಸ್ಗೆ ಫುಲ್ ಸೈಲೆಂಟ್ ಥರ ಆಗಿಬಿಟ್ಟಿದ್ದ ಜ್ವರಕ್ಕೆಲ್ಲ. ಈ ಚಿಕ್ಕ ಮಕ್ಳಿಗೆ ಹುಷಾರು ತಪ್ಪಿದ್ರಂತೂ ನೋಡೋಕ್ಕೆ ಆಗೋದಿಲ್ಲ, ಎಷ್ಟು ಆ್ಯಕ್ಟಿವ್ ಇರ್ತವೆ ಅಷ್ಟೇ ಸಪ್ಪೆ ಆಗಿಬಿಡ್ತವೆ. ಆ್ಯಂಡ್ ಇದು ನನಗೆ ಲೆವೆನ್ ಮಂತ್ಸ್ಗೆ ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಬೇರೆ. ಅವನು ಯಾವತ್ತೂ ಹುಷಾರು ತಪ್ಪಿರಲಿಲ್ಲ. ಈ ರೀತಿ ಫಸ್ಟ್ ಟೈಮ್ ಹುಷಾರು ತಪ್ಪಿ ಮಲಗಿದ್ದೆಲ್ಲ ಅವನು ಫಸ್ಟ್ ಟೈಮ್ ಇದು. ಅಂದರೆ ಕೋಲ್ಡ್ ಆಗೋದು, ಕೆಮ್ಮೋನು, ಆವಾಗವಾಗ ಮನೆ ಮದ್ದು ಮಾಡ್ತಿದ್ವಿ, ಸರಿ ಹೋಗ್ಬಿಡೋದು. ಬಟ್ ಈ ಸತಿ ಅಂತೂ ಏನೂ ವರ್ಕ್ ಮಾಡಲಿಲ್ಲ, ಸೊ ಭಯನೇ ಆಗೋಗಿತ್ತು.
ಈಗ ಸಿಂಶಾಗೆ ರೀಚ್ ಆದ್ವಿ ನಾವು. ಡೈರೆಕ್ಟು ದೇವಸ್ಥಾನಕ್ಕೆ ಹೋಗಲಿಲ್ಲ, ಇಲ್ಲಿ ಇಲ್ಲ ಚೌಟ್ರಿ ಇದೆಲ್ಲ ಅಲ್ಲಿ ಹೋಗ್ಬಿಟ್ಟು ಫಸ್ಟು ಅಲ್ಲಿ ಎಲ್ಲ ರಿಲೇಟಿವ್ಸ್ ಎಲ್ಲ ಬಂದುಬಿಟ್ಟಿದ್ದಾರೆ. ನಾವು ಸ್ವಲ್ಪ ಲೇಟ್ ಆಗೋಯಿತು ರೀಚ್ ಆಗೋದು, ಅದಕ್ಕೆ ಅವನ್ನ ಮಾತಾಡಿಸ್ಕೊಂಡು ಅದಾದಮೇಲೆ ಹೋಗೋಣ ಅಂಥೇಳಿ ಅಂದ್ಕೊಂಡ್ವಿ.
ಅಲ್ಲಿ ರಿಲೇಟಿವ್ಸ್ನೆಲ್ಲ ಮಾತಾಡಿಸ್ಕೊಂಡು ಬಂದ್ವಿ. ಈಗ ಸಿಂಸಾ ಫಾಲ್ಸ್ಗೆ ಹೋಗೋಣ. ಇನ್ನೂ ರಿಲೇಟಿವ್ಸ್ ಎಲ್ಲ ಇದ್ದರು, ಇನ್ನೂ ಎಷ್ಟೊಂದು ಜನ ಬರೋರಿದ್ದರು. ಅದಕ್ಕೆ ಅಲ್ಲಿ ವೆಯ್ಟ್ ಮಾಡೋ ಬದಲು ಈ ಥರ ಹಿಂಗೇನೋ ಫಾಲ್ಸ್ ನೋಡ್ಕೊಂಬರೋಣ ಅಂತ ಅಂದ್ಕೊಂಡು ಬಂದ್ವಿ. ಅಕ್ಕನ ಮಕ್ಕಳೆಲ್ಲ ಕರ್ಕೊಂಡು ಆ್ಯಂಡ್ ಪಾಪುನ ಕೂಡ ಕರ್ಕೊಂಡು ಬಂದಿದ್ದೀವಿ. ಅವನಿಗೆ ಸ್ವಲ್ಪ ಕೋಲ್ಡ್ ಆಗಿತ್ತಲ್ಲ, ಅದಕ್ಕೋಸ್ಕರ ಭಯ ಆಗ್ತಾಯಿತ್ತು. ಗಾಳಿ ಕೂಡ ಹೊಡಿತಾ ಇತ್ತು ಆ್ಯಂಡ್ ಮಳೆ ಕೂಡ ಬಂದಿತ್ತು, ಚಳಿ ಎಲ್ಲ ಇತ್ತು. ಸ್ವಲ್ಪ ಸೀಸನ್ ಚೇಂಜ್ ಆಗಿದೆಯಲ್ಲ, ಈಗ ಮಾನ್ಸೂನ್ ಸೀಸನ್ ಬೇರೆ, ಸೊ ಭಯ ಇರಲಿ ಕರ್ಕೊಂಡು ಹೋಗೋಕ್ಕೂ. ಆದರೂ ಸುಮ್ಮನೆ ನೋಡ್ತಾನ ತೋರ್ಸೋಣ ಅಂತ ಹೇಳಿ ಕರ್ಕೊಂಬರ್ತಾ ಇದ್ದೀವಿ. ಆ್ಯಂಡ್ ನನ್ನ ಹಸ್ಬೆಂಡ್ಗೆ ಕೂಡ ಜಿಮ್ಮಲ್ಲಿ ಸ್ವಲ್ಪ ಲೆಗ್ ವರ್ಕೌಟ್ ಮಾಡಿ ಕಾಲೆಲ್ಲ ನೋವ್ತಿದೆ ಅಂತ ಎಲ್ಲ ಹೇಳ್ತಾ ಇದ್ದರು. ಅವ್ರ ವಾಕಿಂಗ್ ಸ್ಟೈಲೆಲ್ಲ ನೋಡಿ ನಗ್ತಾ ಇದ್ವಿ. ನೆಕ್ಸ್ಟ್ ಡೇ ನೋಡಿದ್ರೆ ಅವರು ಕೂಡ ಹುಷಾರು ತಪ್ಪಿಟ್ಟಿದ್ರು. ಹಾಗೆ ಫಾಲ್ಸ್ ನೋಡೋಕ್ಕಂತ ಹೋಗುವಾಗ ಸ್ವಲ್ಪ ಜನ ರಿಲೇಟಿವ್ಸ್ ಕೂಡ ಇದ್ದರು, ಅಲ್ಲೇ ಸಿಕ್ಕಿದ್ರು. ಅವರು ಕೂಡ ಫಾಲ್ಸ್ ನೋಡೋಕ್ಕಂತ ಬಂದಿದ್ರು ಅಂತ ಎಲ್ಲ ಹೇಳ್ತಾಯಿದ್ರು. ಅವ್ರು ಹೇಳ್ತಾಯಿದ್ರು ನೀರೇ ಇಲ್ಲ ಅಂದ್ಕೊಂಡೆಲ್ಲ. ಸರಿ ಹೌದಾ, ಏನು ಮಳೆ ಬಂದಿತ್ತಲ್ಲ ಆದರೂ ನೀರಿಲ್ವಾ ಅಂದ್ಕೊಂಡು ಹೋದ್ವಿ ನಾವು ಕೂಡ ನೋಡೋಣ ಒಂದು ಸತಿ ಅಂತ. ಆದರೂ ನೀರಿಲ್ಲ ಅಂದರೂ ಎರಡು ಅವರ್ ಏನು ಮಾಡ್ತಾಯಿದ್ರು ಅಂತೆಲ್ಲ ಮಾತಾಡಿಕೊಂಡು ಕಾಮಿಡಿ ಮಾಡ್ಕೊಂಡು ಹಂಗೆ ಬರ್ತಾಯಿದ್ದೀವಿ.
ಸಮ್ಮರು.
ಫಾಲ್ಸ್ ಅಂತೂ ಒಂದು ಫಾಲ್ಸ್ ಥರನೇ ಇರಲಿಲ್ಲ, ಏನೋ ಕಾಡು ಥರ ಒಂದು ಬೆಟ್ಟ ಥರ ಎಲ್ಲ ಫೀಲ್ ಆಗೋಯಿತು. ಒಂದು ಸ್ವಲ್ಪ ಸ್ವಲ್ಪ ನೀರು ಬರ್ತಾಯಿತ್ತು. ಇನ್ನೇನು ಮಾಡೋದು, ಬಂದಿದ್ದೀವಲ್ಲ ಅಂತ ಒಂದು ಸ್ವಲ್ಪ ಹೊತ್ತು ಹಂಗೆ ನೋಡ್ಕೊಂಡು ಅದನ್ನೇ ವಾಪಸ್ ರಿಟರ್ನ್ ಬರೋಣ ಅಂತ ಅಂದ್ಕೊಂಡ್ವಿ. ಪಾಪುಗೆ ಬೇರೆ ಸ್ವಲ್ಪ ಕೋಲ್ಡ್ ಆಗಿತ್ತು ಅಂತ ಹೇಳಿದ್ನಲ್ಲ, ಅವ್ನ ಮೂಗು ಬೇರೆ ಸೋರ್ತಾ ಇತ್ತು ಆ್ಯಂಡ್ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾಯಿತ್ತು. ಅದಕ್ಕೆ ಜಾಸ್ತಿ ಹೊತ್ತು ಕೂಡ ನಿಲ್ಲಿಲ್ಲ ನಾವು, ಹಂಗೆ ರಿಟರ್ನ್ ವಾಪಸ್ ಬಂದುಬಿಟ್ವಿ. ಬಟ್ ಡಿಸಪಾಯಿಂಟ್ಮೆಂಟೇ ಒಂಥರ, ಫಾಲ್ಸಲ್ಲಿ ಏನೂ ಇರಲಿಲ್ಲ. ಫಾಲ್ಸ್ ನೋಡೋಕ್ಕಂತ ಹೋಗಿದ್ದು, ನೀರು ಏನೂ ಬರ್ತಾನೆ ಇರಲಿಲ್ಲ. ಅಲ್ಲೊಂದು ಸ್ವಲ್ಪ ಅಲ್ಲೊಂದು ಸ್ವಲ್ಪ ಬರ್ತಾಯಿತ್ತು. ಸರಿ ಅಂತ ರಿಟರ್ನ್ ಹಂಗೆ ಹೋದ್ವಿ. ಒಂದು ಟೂ ಇಯರ್ಸ್ ಬ್ಯಾಕ್ ಬಂದಿದ್ವಿ, ಆವಾಗಲೂ ಕೂಡ ಇದೇ ಟೈಮ್ ಸಮ್ಮರ್ ಟೈಮೇ ಏನೋ ಇತ್ತು. ಬಟ್ ಆಗಲೇ ಪರವಾಗಿರಲಿಲ್ಲ, ಸ್ವಲ್ಪ ನೀರೆಲ್ಲ ಇತ್ತು ಆ್ಯಂಡ್ ಚೆನ್ನಾಗಿತ್ತು ಅವತ್ತು ಅವತ್ತು ನೋಡೋಕ್ಕೆ ಇವತ್ತು ಕಂಪೇರ್ ಮಾಡಿದ್ರೆ. ಇವಾಗಂತೂ ಫುಲ್ಲು ನೀರೆಲ್ಲ ಏನೂ ಇಲ್ಲ, ನೀರೇ ಕಾಣಿಸ್ತಾ ಇಲ್ಲ, ಆ ಥರ ಇತ್ತು. ಸರಿ ಅಂತ ಈಗ ರಿಟರ್ನು ಹೋಗ್ತಾ ಇದ್ದೀವಿ. ಇವಾಗ ಹೆಂಗೂ ರಿಲೇಟಿವ್ಸ್ನೆಲ್ಲ ಮಾತಾಡ್ಸ್ಕೊಂಡಿದ್ವಲ್ಲ, ದೇಸ್ ದೇವಸ್ಥಾನಕ್ಕೆ ಹೋಗಿರಲಿಲ್ಲ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ದೇವ್ರ ದರ್ಶನ ಆದಮೇಲೆ ಊಟ ಮಾಡೋಣ ಅಂತೇಳಿ ಅಂದ್ಕೊಂಡ್ವಿ. Because non veg ಅಲ್ವಾ, ಅಂದರೆ ಮಾರಮ್ಮಂಗೆ ನಾನ್ ವೆಜ್ಜೇ ಮಾಡೋದು, ಬಟ್ ಸ್ಟಿಲ್ ದರ್ಶನ ಆದಮೇಲೆ ಊಟ ಮಾಡೋಣ ಅಂತ ಅಂದ್ಕೊಂಡ್ವಿ. ಈಗ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಡಬೇಕು.
ನಾವೊಂದು ರೌಂಡ್ ದೇವಸ್ಥಾನಕ್ಕೆಲ್ಲ ಕರ್ಕೊಂಡು ಹೋಗಿದ್ವಿ. ನಮ್ಮ ಅಮ್ಮ ಇನ್ನೊಂದು ರೌಂಡ್ ಹೋಗ್ಬಿಟ್ಟು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಪಾಪುನ. ಅವರು ಕರ್ಕೊಂಡೋಗಿ ಒಳಗಡೆ ಪಾಪುನ ದೇವ್ರ ಹತ್ರ ಗರ್ಭಗುಡಿ ಒಳಗಡೆ ಕೊಟ್ಟಿದ್ರಂತೆ, ಪಾಪುನ ದೇವ್ರು ಮುಟ್ಟಿಸ್ಬಿಟ್ಟು ಕೊಡಿ ಅಂತ ಹೇಳ್ತಾಯಿದ್ರು. ಗರ್ಭಗುಡಿ ಕೊಟ್ಟಿದ್ದೆ ಪಾಪುನ ಅಂತ. ಆಯಿತು ಅಂದ್ಕೊಂಡು ಇವಾಗ ರಿಟರ್ನ್ ಹೋಗ್ತಾ ಇದ್ದೀವಿ. And back to back trips ಆಗ್ತಾಯಿದೆ, ಅದಕ್ಕೋಸ್ಕರ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ. ಆ್ಯಂಡ್ ಎಡಿಟ್ ಕೂಡ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ತಾಯಿದೆ. ಆದಷ್ಟು ಬೇಗ ಅಪ್ಲೋಡ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ ವೀಡಿಯೋಸ್ನ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆಗಿದರೆ ವಿಡಿಯೋನ ಲೈಕ್ ಮಾಡಿ ಆ್ಯಂಡ್ ಆಲ್ಸೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Until then, bye.